ಬೇಸರದ ನೋವಿನ ಒಂದು ಸಂಗತಿ ಇದೆ ಇಲ್ಲಿ. ನಾಜಿರ್ ಹುಸೇನ್ ಗೆಲ್ತಾರೆ ವಿಧಾನಸೌಧದಲ್ಲಿ. ಪಬ್ಲಿಕ್ ಟಿವಿಯ ವರದಿಗಾರ ನಾಜಿರ್ ಹುಸೇನ್ ಅವ್ರನ್ನ ಮಾತನಾಡಿಸ್ಲಿಕ್ಕೆ ಹೋದಂಥ ವೇಳೆಯಲ್ಲಿ ಆಗ ಅಲ್ಲಿ pakisthan zindabad zindabad ಅಂತ ಘೋಷಣೆ ಕೇಳಿ ಬಂದಿದೆ. ಎಲ್ಲಿಗೆ ಬಂದು ನಿಂತ್ಕೊಳ್ತು ಹಾಗಾದರೆ? ಎಲ್ಲಿಗೆ ಬಂದು ನಿಂತ್ಕೊಳ್ತು? ಪಾಕಿಸ್ತಾನ zindabad ಅಂತ ಹೇಳೋದಕ್ಕೂ rajyasabha ಯಲ್ಲಿ ನಾಜಿರ್ ಹುಸೇನ್ ಗೆಲ್ಲೋದಕ್ಕೂ ಏನ್ರಿ ಸಂಬಂಧ? ವಿಧಾನಸೌಧದಲ್ಲಿ ಇಂಥ ಘೋಷಣೆ ಯಾಕೆ ಬರ್ತಾ ಇದೆ? ಇಷ್ಟ ಇದೆ ನಿಮಗೆ ಪಾಕಿಸ್ತಾನಕ್ಕೆ ಹೋಗಬೇಕು ಅಂತ ಹೋಗ್ಬಿಡಿ, ಯಾರೂ ತಡೆಯೋರಿಲ್ವಲ್ಲ ನಿಮ್ಮನ್ನು. ಅಷ್ಟೊಂದು ಪ್ರೀತಿ ಆ ದೇಶದ ಬಗ್ಗೆ ಇದ್ದರೆ ನಿಮಗೆ ಹೋಗಿ. ಇಲ್ಲಿ rajyasabha ಯಲ್ಲಿ ನಮ್ಮ ವಿಧಾನಸೌಧದಲ್ಲಿ ನಡೆದಂಥ ಚುನಾವಣೆಯಲ್ಲಿ ಒಬ್ಬರು ಗೆಲ್ಲೋದಕ್ಕೂ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಘೋಷಣೆ ಕೂಗೋಕ್ಕೂ ಏನು ಸಂಬಂಧ? ಏನು ಮನಸ್ಥಿತಿ ಇದು? ಇಲ್ಲಿ ಇರಬೇಡ್ರಯ್ಯ. ಇದಕ್ಕಿಂತ ಅದಕ್ಕೆ ನೀವು ಜೈಕಾರ ಕೂಗೋದಾದರೆ ಈ ನೆಲ, ಈ ಮಣ್ಣು, ಈ ಜೀವ, ಈ ಗಾಳಿ ಇದು ನಿಮ್ಗೆ ಯಾವುದು ಬೇಡ ಅಂತ ಹೇಳಿದ್ರೆ ಯಾರೂ ನಿಮ್ಮನ್ನು ತಡಿತಾ ಇಲ್ಲ ಇಲ್ಲಿ. ತೊಲಗುಬಿಡಿ ಇಲ್ಲಿಂದ. ಘೋಷಣೆ ಯಾಕೆ ಹೋಗಿ ಇಲ್ಲಿರ್ತಕ್ಕಂಥ ಭಾರತೀಯರು ಯಾಕೆ ಅವಮಾನ ಮಾಡೋ ಕೆಲಸ ಮಾಡ್ತೀರಿ ನೀವು? ಇದ್ರ ಬಗ್ಗೆ congress ನಾಯಕರು ಹೇಳಿಕೆ ಕೊಡಬೇಕಾಗಿತ್ತು, ಏನು ಕ್ರಮಗಳಾಗಬೇಕಾಗಿತ್ತು, ಅದ್ರ ಬಗ್ಗೆ ಯಾರು ಉಸಿರೆತ್ತಾ ಇಲ್ಲ. ಹೇಳಿಕೆ ಏನದು ಮೊದಲಿಗೆ ನೋಡಿ, ಆಮೇಲೆ ಮಾತಾಡ್ತೀನಿ.
ಸರ್, ವಿಡಿಯೋ ಐತೆ ನಮ್ಮ ಹತ್ರ. ವಿಡಿಯೋ ಸರ್, ನಾನು ಮೀಡಿಯಾದವನೇ, ರಿಪೋರ್ಟರ್ ಸರ್. ಏನ್ ಮಾತಾಡಿ ಹೋಗಿದೆ ಸರ್, ವಿಡಿಯೋ ಐತೆ ನಮ್ಮ ಹತ್ರ. ವಿಡಿಯೋ ಸರ್, ನಾನು ಮೀಡಿಯಾದವನೇ, ರಿಪೋರ್ಟರ್ ಸರ್. ಏನ್ ಮಾತಾಡಿ ಹೋಗಿದೆ ಸರ್, ವಿಡಿಯೋ ಐತೆ ನಮ್ಮ ಹತ್ರ. ವಿಡಿಯೋ ಸರ್, ನಾನು ಮೀಡಿಯಾದವನೇ, ರಿಪೋರ್ಟರ್ ಸರ್. ಏನ್ ಮಾತಾಡಿ ಹೋಗಿದೆ ಸರ್, ವಿಡಿಯೋ ಐತೆ ನಮ್ಮ ಹತ್ರ. ವಿಡಿಯೋ ಸರ್, ನಾನು ಮೀಡಿಯಾದವನೇ, ರಿಪೋರ್ಟರ್ ಸರ್. ಏನ್ ಮಾತಾಡಿ ಹೋಗಿದೆ ಸರ್, ವಿಡಿಯೋ ಐತೆ ನಮ್ಮ ಹತ್ರ. ವಿಡಿಯೋ ಸರ್, ನಾನು ಮೀಡಿಯಾದವನೇ, ರಿಪೋರ್ಟರ್ ಸರ್. ಏ ಸುಮ್ಮನೆ, ಏನೇನ್ ಮಾಡ್ತೀಯ? ಎಂತ ಮಾತಾಡ, ಏನ್ ಮಾತಾಡ್ಲಿ ಹುಚ್ಚ?